ಏನು ಪುಡಾರಿ ಕೆಟ್ಟ ಹೊಲಸ್ ಪುಡಾರಿ ನಾವು ಯಾಕೆ ತೆಗಿಸ್ರು ಹೋಗ್ಬಾತ್ ನೋಡಪ್ಪ ಇದ.
ಎಣ್ಣೆಯಾರ ಬಡ್ಸ್ಬೇಕಲ್ಲ, ಎಣ್ಣೆಯಾರ ಬಡ್ಸ್ಬೇಕಲ್ಲ.
ಆ ಏ ಹೊಲಕ್ಕೆ ಎಣ್ಣೆ ಬಡಿಸಿ ನಾವೇನ್ ಮಾಡುದ?
ಅಣ್ಣ, ಏನ್ ಕೆಲಸ ಮಾಡತ್ತೀರಿ?
ಹಾ ಕೆಲ್ಸ ಆಟ್ ಮಾಡತ್ತ ಬೋಪ, ಕಸ ಕೇಳತ್ತದ್ದು.
ಕೆಲಸ ಮಾಡ ಏನ್ ಆಚ ಕಡೆ ನಮ್ಮ ಹೊಲ ಐತ್ಲ, ಆ ಹೊಲದ ಬಾಜುಕ ಅವ ನಜೀರ್ ಬೈದಾನ್ಲ, ನೇಗಿಲ ಹೊಡ್ದಾನ ಹೊಳ್ಳಿ ಅದ ಸೀಮಿ ಕಲ್ ಐತ್ಲ, ಸೀಮಿ ಕಲ್ಲತ್ತ ಈಚೆ ಕಡೆ ಸೇರ್ಸ ನಮ್ಮ ಹೊಲ ಕಡೆ ಅದನ.
ಹಾ ಹಾ ಸೀಮೆ ಕಲ್ಲು ಏನ್ ಕಿತ್ ಹೋಗದಾನೋ?
ಹಾ, ಕೆತ್ತ ಹೋಗದಾನ್ರಿ, ಅಳಿಗ್ಯಾಡ ಐತ್ರಿ ಅದ.
ಅಳಿಗ್ಯಾಡ ಐತಿ.
ಹೋದ ವರ್ಷ ಬೇರೆ ಕಿತ್ತೋಗತ್ತವ, ವರ್ಷ ವರ್ಷ ಕಿತ್ತೋಗ್ಯಾತ ನೋಡ.
ವರ್ಷ ವರ್ಷ ಬರೀ ಜಗಳ ಆತ್ ನೋಡಪ್ಪ ಅವಂದನಕಾರಿ.
ಕೇಳ್ಯಾರ ಕೇಳಾಕ ಹೋಗೋಣ ನಡ್ರಿ, ನೋಡೋಣ
ಈಗ ಹೊಲ್ದಾಗ ನಡ್ರಿ, ಅಲ್ಲಿ ಹೋಗುಣ್ರಿ.
ಹೋಗುಣ ಅಲ್ಲಿ ಸೀಮ್ಯಾಗ ಏನ್ ಹೋಗದಾನ ಕೇಳೋಣ ಬರ್ರಿ ಅವ.
ಹಾ, ಹೋಗುಣ್ ನಡ್ರಿ.
ಬರ್ರಿ.
ಓ ನಜೀರ,
ಯಾಕ? ಹಾ
ಇದ್ ಏನೇ ಎಲ್ಲಿ ಒಡ್ಡ ಎಲ್ಲಿ ಕಲ್ಲ ಎಲ್ಲಿ ಹೊಡ್ಸಿದ ಇದನ್ನ ಟ್ರ್ಯಾಕ್ಟರ್ ಹಚ್ಚ?
ಕ್ಯಾ ಬಾಯ್ ಏನಾತ ಈಗ?
ಏ ವರ್ಷ ಅಲ್ಲಿ ಇದ್ದು ತಂದಿಗ ಇಲ್ಲಿ ಬಿಟ್ಟೆ, ಹೊಳ್ಳಿ ಕಲ್ ಕಿದ್ ನೋಡ್ ಕಲ್ ಇದ್ನ.
ಏ ಅದ್ನ್ಯಾಕ್ ಕೇಳಾಕ್ತಿರಿಪ್ಪ ನೀ?
ಏ ಸೀಮೆ ಕಲ್ ಐತದ ಬೈ.
ಅಲ್ಲಿ ಹೋಗಿ ಕಿತ್ ಕಿತ್ ಈ ಕಡೆ ಒಡ್ಡಿಗೆ ಹೆಚ್ಚಿ ಹೊಡೆದ್ರೆ ಹೆಂಗೋ ನಜೀರದ?
ಏ ಅವ್ರ ಹೊಲ್ದಾಗ ಐತಿ ಇದು ಕಲ್ಲು. ನಾ ಹೋದ ವರ್ಷ ಬಂದಿನ್ಯ, ಈ ಹೊಲಕ್ ಬಂದಿನ್ಯ, ಇಲ್ಲಿ ಅಲ್ಲೇ ಐತಿ ಇದು ಕಲ್ಲ.
ಏ ನೀನ್ ಇಲ್ಲಿ ಅವನ ಸುಮ್ನೆಲ್ಲ.
ಅರೇ ಪವನಿ ಅದನ್ಪ ನಾವಂಗ.
ಏ ಪವನ ಅದ ನಾವು ಬೈ, ಹಂಗ ಮಾತಾಡಬೇಡ.
ಏ ಪಾವನೆ ಇದ್ರೆ ಏನಾತೋ ಇಲ್ಲಿ ಒಡ್ಡಿನ ಮ್ಯಾಗ ಹೊಡಿದು
ಅಲ್ಲ ಬೈ, ಈ ಕಂಬದಿಂದ ಹಿಂಗ ಐತ್ ನಮ್ದು ಜಾಗ.
ಈ ಸುಮ್ ಇದ್ ಹೊಲ ತಗೊಂಡ್ ಬೇಡ ಹಿಂಗ್ ನಂಬದ ಇದನ್ನ.
ನಿಮ್ಮ ಮಾಮು ಇನ್ನೇ ಕೋನ, ಮಾಮು ಇನ್ನೇ ಕೋನ ಬಾಜು ಆದ್ಮಿ.
ಬಾಜು ಆದ್ಮಿ.
ಇದನ್ನ ಹೊಲಾನ ತಗೊಂಡ್ ಬಿಡ್ ನೀ ಸುಳಾಕೆ ಕಲ್ ಕಿತ್ ಹೋಗಿದ್ ಬೇಡ.
ಹೇಳ ಎಷ್ಟ್ ಆಕೈತಿ ಹೇಳ, ರೇಟ್ ಎಷ್ಟ್ ಆಕೈತಿ ಹೇಳ ನೋಡ್ನು.
ಏ ನಮ್ಮ ಹೊಲ್ದಾಗ ನಮ್ ಕಲ್ಲು ಹೊಕ್ಕೊಂಡೈತಿ ಅನ್ಬೇಕ, ಅವ್ರ ಯಾಕೆ ರೇಟ್ ಕೊಡಾಕ್ ಹೋತೀನಿ?
ಆ
ಇಲ್ಲ ಹೊಲ
ಏ ಕಲ್ ನಿಂಬದಲ್ಲೋ, ಸೀಮಿ ಕಲ್ ನಂಬದದ.
ಏ
ಏ ಬೈ, ಈಗೇನ್ ಜಗಳ ಗಿಗಳ ಏನ್ ಬೇಡ, ನಿಮ್ ಕೆಲಸ ನೀವು ಮಾಡ್ರಿ, ನಮ್ ಕೆಲಸ ನಾವ್ ಮಾಡ್ತೇವೆ ಹೋಗ್ರು.
ಮತ್ತು ಏನ್ ಕಿರ್ಕಿರಿ?
ಏ ಅಲ್ಲಿ ಹೋಗಿ ಅದನ್ನ ಕಲ್ ಇದನ್ನ ಈ ಕಲ್ ಇಲ್ಲಿ ಹೋಗಿ ಒಡ್ಡ
ಏ ಏ
ಏ
ಇಲ್ಲಿ ಎತ್ತು.
ಏ ಮಾಮು ಲಗಾವ್ ಕ್ಯಾ
ಭಯ್ಯ ಭಯ್ಯ ಯಾಕ?
ಏ ಸರಿಯಾ
ಏ
ಮಾಮು ರಖು ಕ್ಯಾ ಇಸ್ಕೋ
ಏ
ಇಲ್ಲ.
ನಡಿ ಅಣ್ಣ, ಸುಮ್ಮ ತಲಿಕೆ ಇದು ಮಾಡ್ಬೇಡ ನಡಿ. ಇದು ನಮ್ದಕ್ಕೆ ಇಲ್ಲಿ ಮಠ ಐತಿ ಸೀಮೆ.
ಏ ಏನು ಸಾಬ್ಯ ನಿಂದ ವರ್ಷ ಬರೀ ಮಂಡ ಜಗಳ ಆತ್ಲ.
ಏ ಬೇಕ್ ಬಾ.
ನೋಡ್ಪ, ನಮ್ಮ ಮಾಮು ಮ್ಯಾಗ ದಾದಾಗಿರಿ ಮಾಡಕ್ ಬಂದದ ಏನಿಲ್ಲ.
ಇವ್ ಯಾವ ಒಂದೊಂದ್ ಪಾಟ್ ನಮ್ಮ ಮೋತಿ ಬಿಡ್ರಿಲೆ.
ಏ ಯಾವ ಮುಂದ್ ಬರೀಲಿ.
ಏ ನಮ್ಮ ಪವನೆ ಅದನವ, ಚಿಕ್ಕೋಡಿಂದ ಬಂದನವ.
ಇಲ್ಲಿ ನೋಡು ಒಡ್ಡ ಒಡ್ಡ ನೋಡು, ಅದು ಯಾವ ಅಳತಿ ವಂಕಾಗೈತಿ ನೋಡು.
ಏ ನೋಡ ಅಲ್ಲಿ ನೋಡ,
ಎಲ್ಲಿ ಅಲ್ಲಿದ್ ನೋಡು, ಅಲ್ಲಿ ನೋಡು.
ಇಲ್ಲಿ ಮತ್ ಇನ್ನ ಹಂಗಾದ್ರೆ ಹಿಂದ್ ಸರಿದಿ ಆ ಕಡೆ, ಈಗ ಇಲ್ಲಿ ನೋಡಿ ಈ ಕಡೆ.
ಬೈ ಏನಾರು ಸಮಸ್ಯೆ ಬಂದಿತ್ತು ನಿಮ್ದಕ್ಕೆ ಮೋಜನಿ ಮಾಡಿಸ್ರಿ.
ಏ ಏನ್ ಮೋಜನಿ ಮಾಡಿಸ್ತಾರೋ ಮಾರಾಯ, ಹಿರಿಯರ್ ಅಳದ್ ಕೊಟ್ಟು ಭೂಮಿ ಅದಾವ, ಹಾಗಲಿ ಅಳದ್ದಾರ ಅವ್ರ. ಈ ಕಲ್ ಕಿತ್ ಕಿತ್ ಹೋಗದ ಇದನ್ನ ಪರಕ್ ಮಾಡಿ ಮತ್ ಮೋಜನಿ.
ಹಿರಿಯರಿಗೆ ಏನ್ ಗೊತ್ತಿತ್ತು ಮಾರ, ಹಿರಿಯರ್ ಹೂ ಹೋಗ್ಯಾರ, ಅವ್ರಿಗೆ ಎಲ್ಲಿ ಸರ್ದಾವ ಎಲ್ಲಿ ಬಿಟ್ಟಾವ ಯಾರಿಗ್ ಗೊತ್ತೈತಿ? ಆ ಪಾಪ ನಮ್ಮ ಮಾಮು ಗರೀಬ್ ಐತಿ ಅನ್ನೋದು ನೀವೇನ್ ಇಲ್ದ ಹೇಳತ್ತೀರ?
ನೀನ ಜಗಳ ಮಾಡಕ್ ಬರ್ಬೇಡ ಭಯ್ಯ, ವರ್ಷ ವರ್ಷ ಇದಾಯ್ತು, ನಮ್ ಕೆಲಸ ನಾವ್ ಮಾಡ್ತೇವೆ ಹೋಗ್ನಿ.
ಹಾ ನಿಮ್ದಕ್ಕೆ ಹಂಗ ಸಂಶಯ ಇತ್ತಂದ್ರೆ ಯೋಜನೆ ಮಾಡ್ಸಲ್ಲ.
ಯಾರ ಹತ್ರ ಹೋಗು ಹೋಗು ನೋಡಿ, ಅಲ್ಲೇ ಬರ್ತ.
ಏ ನೀ ಮಾಡ್ಸು ಮೋಜನಿ ಮಾಡ್ಸು, ನೀ ಮಾಡ್ಸು ಮೋಜನಿ.
ಏ ನಮ್ದಕ್ಕೆ ಬರೋಬ್ಬರಿ ಐತಿ, ನಾವ್ ಯಾಕೆ ಮಾಡ್ತೇವ್ ನಾವು?
ಈ ಕಲ್ ಕಿತ್ತದ್ ಕಾಣಂಗಿಲ್ಲ ಅದ ಸೀಮಿ ಕಲ್.
ನಿಮ್ ಬೆಳಿ ಇಲ್ಲಿ ಐತಿ, ನಾವ್ ಯಾಕೆ ತಲೆ ನಮ್ದು ಇಲ್ಲಿ ಮಠ ಐತಿ. ನಮ್ದಕ್ಕೆ ಏನಾದ್ರು ತಪ್ಪಾಗಿತ್ತಂದ್ರ ನಿಮ್ದಕ್ಕೆ ಎಲ್ಲ ನೋಡ್ಕೋತಾನ.
ಏ ನಿಮ್ದಕ್ಕೆ ಎಲ್ಲ ಏನ್ ನೋಡ್ಕೋತಾನೋ, ನಮ್ ಪರಮಾತ್ಮ ನೋಡ್ಕೋತಾನ.
ಏ ಕ್ಯಾವೇ ಪರಮಾತ್ಮ ಬೋಲೆ.
ಇಲ್ಲ ಪರಮಾತ್ಮ ಬೇರೆ ಅಲ್ಲ ಬೇರೆ.
ಏ ನಮ್ಮದು ಅಲ್ಲ ನೋಡ್ತೀರಿ.
ಏ ನಮ್ ದೇವ್ರ ದೊಡ್ಡವ.
ಏ ನಮ್ಮ ದೇವ್ರ ಅದಾವ.
ಏ ಅಲ್ಲ ಬಹುತ್ ಬಡ ಪರಮಾತ್ಮ ದೊಡ್ಡವ.
ಅಲ್ಲ ಸಬ್ಕಾ ಮಾಲೀಕ್.
ಅಲ್ಲ ಅಲ್ಲ ದೊಡ್ಡವ ಪರಮಾತ್ಮ ದೊಡ್ಡವ.
ಏ ನಮ್
ಏ ಅಲ್ಲ ಅಲ್ಲ ದೊಡ್ಡ ನೀ ನಡಿ, ನೀ ನಡ್ರಿ. ಅಲ್ಲ ದೊಡ್ಡವ ಅದಾನ, ಹಿರಿಯರ್ನ ಕುಡ್ಸಿದ್ರು ಕುಡ್ಸಿ ಬರ್ತೀವಿ.
ಏ ನಮಗ್ ಪರಮಾತ್ಮನ ದೊಡ್ಡವ.
ಏನ್ ನಮ್ಮ ಕಮಿಟಿಗೆಲ್ಲ ಹೇಳಂದ್ರೆ ನೀನ್ ನೋಡು.
सबका मालिक एक ही है, अल्लाह मालिक मालूम नहीं?
ಯಾವ ದೇವ್ರೆಲ್ಲ ಒಂದತ್ತ, ಮತ್ತ ಪರಮಾತ್ಮ ಬ್ಯಾರೆ ಐತಿ ಏನ?
ಏ ರುಕೋ ಬಾ.
सबके अल्लाह श्रेष्ठ है।
ಏ ಭಯ್ಯ, ನಮ್ ಕಮಿಟಿಗೆ ಏನಾರ ಗೊತ್ತಾತಂದ್ರ ನಿನ್ನ ಎಲ್ಲಾರು ಕೂಡಿ ಬಡಿದಾಕೈತಿ, ಹೋಗ್ಬಿಡ್ರಿ ಸುಮ್ನ ತಲಿ ಇದು ಮಾಡ್.
ಏ ಯಾವ ಬಿಡ್ಯಾವ?
हमारे लोगों का लेके आऊं क्या?
ಏ ದೇಖ್ ಬಾ.
ಬಿಡ್ಯಾವ ಯಾವ?
ಏ ಭಯ್ಯ, ಏ
ए, कौन है तुम्हें?
ಏ ಸೋಡ ಸೋಡ ಇಸ್ಕೋ ಸೋಡ ಮಾರೋ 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 ಮಾರೋ.
ए,
ಏ ಏ ಸೋಡ ಏ
ಏ ಏ ಬಿಡ್ ಬಿಡ್ರ, ಏ ಬಿಡ್ರ ಬಿಡ್ರ, ಏ ಬಿಡ್ರ, ಏ ಬಿಡ್ರ, ಏ ಬಿಡ್ರ, ಏ ತಿಪ್ಪಾಡ ಹಿಡ್ಸಿ ಮಕ್ಳಿರ ಬೇಡ್ರಿ, ಜಗಳ ಆತೈತಿ ಎಲ್ಲಾರ ಬೇಡ. ಅಲ್ಲಿ ಊರಾಗ ಗೌಡ್ ತಕ್ ನಡ್ರಿ, ಎಲ್ಲಾರ ಜಗಳ ಹಿಂಗ ಸತ್ತ ಅದಿರಿ. ನಡ್ರಿ ನಡ್ರಿ.
ಏ ರೀ ಬೈ, ಏನ್ ಈಗ ನಮ್ನಿ ಬಡಿಯಾಕ್ತಾರ ಇವ್ರ?
ಆ ಸೀಮೆ ಕಲ್ ನಿಮಗ ಏನಾರ ಆಯ್ತು, ನಡ್ರಿ ನಡ್ರಿ ಮನೆಗೆ ನಡ್ರಿ.
ಭಯ್ಯ, ನಮ್ದಕ್ಕೆ ಏನ್ ತಪ್ಪಿಲ್ಲ, ಅವ ಬಂದ್ ಬಂದ್ ಜಗಳ ತೆಗಿಯತ್ತಾನ.
ತೆಗಿಲ ನಡ್ರಿ, ಅಲ್ಲಿ ಗೌಡ್ರ ಹಿರಿಯಾತಕ್ ಹೋಗ್ರಿ, ಹೋಗಿ ಬಿಡ್ಸೋರ್ ನಡ್ರಿ.
ಅಲ್ರಿ, ನಾವ್ ಯಾರ್ ಮಂದಿ ಇದೀವಿ, ಅವ್ರ ಮೂರ್ ಮಂದಿ.
ನಡ್ರಿ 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 ಊರಾಗ ನಡ್ರಿ.
ಮತ್ತೆ ಏನ್ರಿ ಆ ನಮ್ನಿ ಬಿಡಿದ?
ಒಟ್ಟ ಯಾಡ್ರ ನಂಗೆ ಬಡಿಯಾಕ ಆಗಲ್ಲ ಅಂದ್ರೆ ಬಿಡುದಿಲ್ಲ ನನ್ನ. ನಮ್ದಕ್ಕೆ ಎಲ್ಲ ಬಹುತ್ ಬಡ.
ಏ ನಿಂದೇನ್ ಹಚ್ಚಿದೇವ? ನಮ್ ಪರಮಾತ್ಮ ದೊಡ್ಡವ ನಡೆ.
ನಮ್ಮ ಅಲ್ಲ ದೊಡ್ಡವ ಅದಾನ,
ಇದೇನ ಅಲ್ಲ ದೊಡ್ಡವ.
ಗೌಡ್ರ ಗೌಡ್ರ,
ಯಾಕೆ ಗೊತ್ತಮ್ಮ?
ಅಲ್ಲಿ ಜಗಳ ಆಡ್ತಾರ, ಹೊತ್ತ ತಗದಾಡ್ತಾರ ಸೀಮೆ ಸಂಬಂಧ ಕರ್ಕೊಂಬಂದನ ಬರ್ರಿ.
ಅಲ್ಲ ಇವ್ರ ಅಳ ಅವ್ರ ಅಡ್ಡಿ ನಜ್ರಿಯಾ ಬಂದ ಚಿದಾನಂದ ಬಂದಾನ, ಯಾಕೆ ಇವ್ರ ಯಾಕೆ ಜಗಳಾಡ್ಯಾರ?
ಹೊಲದ ಸೀಮೆ ಸಂಬಂಧ ಜಗಳ ಆಡ್ಯಾರ ಬರ್ರಿ.
ಇವ್ರ ಅಳ ಅವ್ರ ಅಡ್ಡಿ ಒಂದಕ್ಕೆ.
ನಮ್ದಕ್ಕೆ ನಮಸ್ಕಾರ ಗೌಡ್ರೆ.
ನಮಸ್ಕಾರ ಗೌಡ್ರ.
ನಮಸ್ಕಾರಪ್ಪ.
ಗೌಡ್ರ ಇವ್ರದತ್ ನೋಡಿ ಮುಗಿಸ್ರಿ ಸೀಮಿದ.
ಈ ಏ ನಿಂದ ಒಂದು ಹೊಲ ಕೂಡಿದೆ,
ಅದರಿ ಗೌಡ್ರ, ಅಲ್ಲಿ ಅರ್ಶನ ಹಚ್ಬೇಕಂತ ಸಾಲ್ ಕುರಿ ಆತಲ್ರಿ. ಆ ಹೊಲ ಸೀಮಿ ನಮ್ಮ ಸೀಮ್ಯಾಗ ಬಂದ್ ಜಗಳ ತೆಗದ ನೋಡ್ರಿ ಅವ್ನ್ ಗೌಡ್ರ.
ತಳ್ಕೊಂಡ್ರಿ ತಳ್ಕೊಂಡ್ರಿ. ತಮ್ಮ ನೀ ನಡಿತೇಪ್ಪ?
ಹಾ ಗೌಡ್ರ ಹೋಗಿ ಬರ್ತೇನೆ ಇವತ್ತು ಮುಗಿಸಿ ಬರ್ರಿ.
ಹಾ ಹೋಗಿ ಬಾ ಹೋಗಿ ಬಾ.
ಗೌಡ್ರ, ಈ ಹೊಲದ ಒಡ್ಡಿಂದದು ಅಲ್ರಿ ಅದ.
ಹಾ
ಏ ನಮ್ದಕ್ಕೆ ಎಲ್ಲ ಬಹುತ್ ಬಡ. ಏ ಏ ಆದ್ಮಿ ಕ್ಯಾ ಬೋಲ?
ಇದನ್ನೇ ಹೇಳತ್ತಾನ ನೋಡ್ರಿ ಅದ. ನಮ್ ಪರಮಾತ್ಮ ದೊಡ್ಡವತ್ ನಾ ಹೇಳ್ತನು, ಅಲ್ಲ ದೊಡ್ಡವತ್ ಇವ್ ಹೇಳ್ತಾನ.
ಏ ನಮ್ ದೇವ್ರ ದೊಡ್ಡದೈತಿ.
ಅಲ್ಲ ದೊಡ್ಡವ ಮಾಲಕ್, ಅಲ್ಲ ದೊಡ್ಡವ.
ಹಾ
ನಿಮ್ಗೈತೆ ಊರಿಗೆ ಒಂದೊಂದ್ ಸೀಮ್ಗೆ ಒಂದೊಂದ್ ಕಲ್ಲು ಇಟ್ಕೊಂಡ್ ನಾವ್ ಆ ದೇವ್ರ ಈ ದೇವ್ರ ಅನ್ನತ್ತಿಲ್ಲ. ನಮ್ ದೇವ್ರ ಒಂದೈತೆ, ಸಬ್ಕ ಮಾಲಿಕ್ ಏಕ ಅಲ್ಲ.
ಇದ ಐತೈತ್ ನೋಡ್ರಿ ಜಗಳ. ನಮ್ ದೇವ್ರ ದೊಡ್ಡದತ್ ನಾವ, ಅವ್ರದ ಅಲ್ಲಾದ ಹೆಚ್ಚಿನವತ್ ಅವ.
ಮತ್ತ ಹುಡುಗ ಬಂದ ಇದು ಇದ್ರದ ಹೇಳಿದ್ಲ ಸೀಮಿದ
ಸೀಮಿ ಬರೋಬ್ಬರಿ.
ಹಾ
ನಿಮ್ಮಿದ ಕೇಳಾಕ್ ಹೋಗಿದ್ರು ನಾವ.
ಹಾ
ಇವ್ ಅಲ್ಲ ನಮ್ ಅಲ್ಲ ದೊಡ್ಡವಂದ್ರಿ,
ಹಾ ಮೇರ ಅಲ್ಲ ದೊಡ್ಡ
ಹೌದ್ರಿ ಗೌಡ್ರ,
ಮತ್ ನೀವೇನಂದ್ರ ಅದಕ್ಕ?
ನಮ್ ಪರಮಾತ್ಮ ದೊಡ್ಡವ ಅಂತ ಹೇಳ್ರಿ.
ಪರಮಾತ್ಮ ದೊಡ್ಡವ. ನಮ್ಮ ಅಲ್ಲ ದೊಡ್ಡವ್ರಿ ಗೌಡ್ರ.
ಏ ಭಾರಿ ಐತೆ ಜಗಳ.
ಜಗಳಕ್ಕೇನ್ ಸಂಬಂಧ ಐತ್ರಿ? ನಮ್ಮ ಅಲ್ಲ ನಮಗ್ ದೊಡ್ಡವ್ರಲೆ.
ನಮ್ಮಲ್ಲ ಬಾಳ ಬಾಳ ಇದು ಪೌಡ. ಏ
ಏ
ಏಯ್ ಏನ ಹಿಂಗ್ಯಾಕ?
ಇಲ್ಲ ಅವ್ರು ಬಾಳ ಇದನ್ ಮಾಡತ್ತಾರ್ರಿ, ಅಲ್ಲಿ ನಮಗ್ ಬಂದ್ ಬಂದ್ ಜಗಳ ತೆಗಿತಾರ.
ಏ ಪರಮಾತ್ಮ ಒಬ್ಬ ದನ ಕಪ್ಕೊಂಡ್ರು ಎಲ್ಲಾರ್ಗು, ನಿಮ್ಗೋ ಬ್ಯಾರೆ ಅವಂಗೋ ಬ್ಯಾರೆ ಇಲ್ಲ, ಹುಚ್ಕೊಡ್ರಿ.
ನಿಮ್ಗೆ ಇರ್ಬೋದ್ರಿ ಅದು, ನಮ್ಗೆಲ್ಲ ಒಬ್ಬ ಅದಾನ.
ಪರಮಾತ್ಮ ಒಬ್ಬ.
ಏ ನಿಮ್ಗೈತಿ ನೂರ.
ಏ ಹಿಂಗಂದ್ರ ಜಗಳ ಹತ್ತಾವ್ರಿ. ಸುಮ್ಕೊಂಡ್ರಿ ಸುಮ್ಕೊಂಡ್ರು ಸುಮ್ಕೊಂಡ್ ನೀನು ಸುಮ್ಕೊಂಡ್ರು. ಏನ್ ಹುಚ್ಚುಗಳಿದೆ ನಿಮ್ಮ
ಗೌಡ್ರ? ಮೂರು ಮಂದಿ ಕೂಡ್ಸಿ ಬರ್ದಾರ ನಮ್ಮನ್ನ ಹೊಲ್ದಾಗ.
ನಮ್ ಸಮಾಜಕ್ಕೆ ಹೋಗಿ ತಿಳಿಸ್ತು ಅಂದ್ರೆ ಇವ್ರನ್ನ ಯಾರು ಬಿಡದಲ್ರಿ ನಾವು.
ಏ ಯಾರ್ ಸಮಾಜ ಯಾರ್ದಿದ ಗಪ್ಕೊಂಡ್ರು.
ಏ ನಮ್ಗೇನ್ ಅದೇನ್ ಹೇಳುವಂಗಿಲ್ಲ.
ನಮ್ದೇನ್ ಗಣಿತ ಐತೆ ಅಂತ ಹೇಳ್ತೆ, ನಮ್ದು ಸಮಾಜನ ಐತೆ.
ಓ
ಯಾ ಬೋಲೆ?
ವಿಜ್ಞಾನ ಕರ್ಕೆ ಬೋಲ್ರಿ ಅವ್ನಿಗೆ.
ಇದ್ಯಾವ್ಲಿ ಸುಮ್ಮಿರು.
ನೀವು ಎಲ್ಲೋ ತಲಿ ಏರಿದ್ದವನ್ ಕರ್ಕೊಂಡ್
ನಿಲ್ಲ, ನೀ ಏನಂದಿ? ಪರಮಾತ್ಮ ದೊಡ್ಡವ.
ಹೌದು.
ನೀನ
ಅಲ್ಲ ದೊಡ್ಡವ.
ಏ ತಮ್ಮ ಬಾಯಲ್ಲಿ ಕೆಲಸ ಐತಿ.
ಏ ಹಂಗ ನೋಡ್, ಹಂಗ ನೋಡ್ ಬಿಡ ಮತ್ತ.
ಏ ನಿಮ್ಮ ಹಿಡ್ದು.
ಏ ಮೇರಾ ಅಗ್ನಿ. ಏ ನೋಡ.
ಏ ಏ ಸರ್ಕೊಂಡ್ರ, ಏ ಸರ್ಕೊಂಡ್ರ, ಏ ಸರ್ಕೊಂಡ್ರ, ಏ ಏ ಸರ್ಕೊಂಡ್ರ, ಕುಂಡ್ರ ಕುಂಡ್ರ. ಏನ ಎಬ್ಡಿಗೊಳ್ರಿ ಮತ್ತೆ ಹುಚ್ಚಿಕೊಡ್ರ. ದಿನ ಹೊತ್ತೇರಿ ಅವ್ರ ಮೂರ್ತಿ ನೀವು ನೋಡುದು, ನಿಮ್ಮ ಮೂರ್ತಿ ಅವ್ರು ನೋಡುದು, ಚಿಪ್ಪ ಹಿಡಿಸಿ ಮಕ್ಕರಿ ಅತ್ತಂತ.
ಬರ್ರಿ ನಮ್ಮ ಊರಿಗಿನ.
ಏ
ನಿಮ್ ಊರಾಗ ಅಂತ
ಏ ಬೈಟೋ.
ಏ ತೆಳಕೊಂಡ್ರಪ್ಪ ಚಿದಾನಂದ, ನೀನು ಹುಚ್ಚಪ್ಪ.
ನೀವು ಹೇಳಾತಿರತ್ ಕೊಂಡಾತ್ನ್ಯಾಗ ಗೌಡ್ರ ಮತ್ತ.
ಕೊಂಡ್ಕೊಂಡ್ರ ಹಡಿಸಿ.
ಹೋತಾನು.
ಏ ಬೈಟ್ರಿ ಮಲಮ.
ಏ
ಏ ಏ ನೀನು ಸುಮ್ಮರೋ. ಏ
ಕೂತಿನ್ರಿ ಗೌಡ್ರ.
ಗೌಡ್ರ ಬಾಳ್ ಬಡ್ದಾರ್ರಿ.
ನಾವ್ ಬಿಡುದಿಲ್ರಿ ಗೌಡ್ರಿ ಅವ್ರನ್ನ.
ನೀವು ಮನುಷ್ಯರನ್ನ ಅಲ್ಲಿ, ನೀವು ಯಾರು ಮನುಷ್ಯರಲ್ಲ ಅದ್ರಾಗ. ಒಬ್ಬರ ಸೇನೆ ಅದ್ರ ತಿಳ್ಕೊಂಡಿನ, ಒಂದು ಸೇನೆ ಇಲ್ಲ. ಅವ್ನು ನೋಡ್ದ, ಅವ್ನು ಪಿಕ್ಚರ್ ಬಿತ್ತವ್ರಗತ್ ಮಾಡ್ತಾನ ಅವ.
ಹುಲಿ ಹುಲಿ ಮೇಯ್ಸಿದಾರ.
ಹಾ ಹಾ ಬಾರಿ ನೋಡ್ಲ, ಸಾವಿಗೆ ಎಳೆಗ್ಯಾವ ಕೈ.
ಹುಲಿ ಮೇಯ್ಸ್ದಂಗ
ಹಾ ಏ ಗಪ್ರು.
ಹೇಳೋಣ್ರಿ ಗೌಡ್ರ.
ಹಾ
ಹೇಳೋಣ.
ಏ ಏನ್ ಹೇಳ್ತೀರಿ?
ಏ ಸುಮ್ಮಿರ, ಏ ಸುಮ್ಮಿರೇ.
ಹೇಳ್ರಿ ಗೌಡ್ರ.
ಏ ಬಿಡ. ಏ ತಮ್ಮ ತುಂಬಾರ ಅವನ.
ಏ ಉಪ್ಪಿಟ್ಟು ಮಾಡ್ತೀರಿ ಗೌಡ್ರ?
ಉಪ್ಪಿಟ್ಟು ಮಾಡ್ತು, ಅಕ್ಕಿನೂ ಹಾಕು ಮ್ಯಾಲ ನಿಂಗೆ ಸಾಂಬಾರ್ ಹಾಕಕಿಲ್ಲ ಇದನ್ ತಂದದು.
ಏ ಕಾಣ ಇದು.
ಏಯ್ ನಮ್ಮಲ್ಲ ದೊಡ್ಡವತ್ ನೀತಿ, ನಮ್ಮ ಪರಮಾತ್ಮ ದೊಡ್ಡವತ್ ಇಬ್ರಿಲ್ಲ ಅವ್ರ, ಒಬ್ಬದಾನ ಎಲ್ಲಾರ್ಗು.
ಏ ನೀವೇನ್ ಹೇಳ್ತೀರಿ ಗೌಡ್ರ?
ಏ ಸುಮ್ಮಿರೋ, ತಲೆ ಕೆಡಿಸ್ಬೇಡ. ಇವು ಜಾತಿ ಮತ ಅಂತ ನಾವು ಮಾಡ್ಕೊಂಡದು, ಅದನ್ನ ದೇವ್ರು ಮಾಡಿ ಕಳ್ಸಿಲ್ಲ ನಮ್ಮನ್ನ.
ಏ ನೀವೆಲ್ಲ ಸುಳ್ಳು ಹೇಳ್ಬೇಡ್ರಿ.
ಏ ನೀ ಎಲ್ಲಾರ ಮತ್ ಅನ್ಬಾರ್ದು, ಅದನ್ನ ಭಾಳ ಕೆಟ್ಟ ಬಾಯಿಗೆ ಬರತೈತಿ. ಇದ ನಾನು ಆ ಹುಡುಗನ ಕೈಲಿಂದ ಇದನ್ನ ತರಿಸಿದ್ದೇನೆ. ಹಾ ಇದ್ರಾಗ ನಿಮ್ಮ ಮನಿ ಮುಂದಿಂದ ಉಸುಕ ಒಂದ್ ಮುಟ್ಟಿಗೆ ಐತಿ, ಇವ್ರ ಮನಿ ಮುಂದಿಂದ ಉಸುಕ ಒಂದ್ ಮುಟ್ಟಿಗೆ ಐತಿ. ನಾನು ದೇವ್ರ ದೊಡ್ಡವ, ನಿನ್ ದೇವ್ರ ದೊಡ್ಡವ ಐತಿರ, ಬ್ಯಾರೆ ಮಾಡಿ ತೋರಿಸಿರ್ತಾನ. ನಿನ್ನ ಉಸುಕ್ ನೀ ತಕೋ, ನಿನ್ನ ಉಸುಕ್ ನೀ ತಕೋ, ತಕೋ ಅದ್ರಾಗಿಂದ.
ನೀವೇನ್ರಿ ಗೌಡ್ರ?
ಎಲ್ಲ ಒಂದೇ ಇರೋದ್ರಲ್ಲ.
ಒಂದೇ ಕಲರ್ ಇರುದ್ರಲ್ಲ.
ಉಸುಕೆಲ್ಲ ಒಂದೇ ಒಂದ ಐತಿ ಅದು.
ಸೊಟ್ಟು ಉಸಕ್ ಒಂದ ಇರ್ತೈತಿ, ಮತ್ ಮನುಷ್ಯ ಒಂದ ಅನ್ನೋದು ಗೊತ್ತಾಗುದಿಲ್ಲ.
ಉಸುಕ್ ಒಂದ ಹೊಳೆ ಅಂದ ಐತಿ.
ಹಾಯ್, ಒಂದ ಹೊಳೆ ಅಂದಿರುವತಕ ನಿನ್ನ ಮನಿ ಮುಂದಿನ ಒಂದ್ ಮುಟ್ಟಿಗೆ ಐತಿ, ಅದ್ರಾಗ ಇವನ್ ಮನಿ ಮುಂದಿನ ಒಂದ್ ಮುಟ್ಟಿಗೆ ಐತಿ. ತರಿಸಿದ ನಾ ಹುಡುಗನ ಕೈಲೆ, ಅದನ್ನ ಬ್ಯಾರೆ ಬ್ಯಾರೆ ಮಾಡ್ಕೊಂಡು ನಿಮ್ ನಿಮ್ ಉಸುಕ ನೀವು ತಕ್ಕೋರಿ.
ಆಯ್ತ್ರಿ ಗೌಡ್ರ, ಅದಕ್ಕ ಇದಕ್ಕ ಏನ್ ಸಂಬಂಧ?
ಏ ನೀ ಅದನ್ನೇನ್ ಹೇಳಕ್ ಹೋಗ್ಬೇಡ, ನಿನ್ನ ಉಸುಕ್ ನೀ ತಕೋ.
ಅದ್ ಮನ್ರಿ, ನಾವ್ ಮನುಷ್ಯರ.
ಏಯ್, ಮನುಷ್ಯರ ಮಣ್ಣಿನಿಂದನ ಮನುಷ್ಯ, ಮನುಷ್ಯ ಮಣ್ಣಿನಿಂದನ ಮನುಷ್ಯ ಗೊತ್ತೈತಿ.
ಅದ ಹೆಂಗ ಆಕೈತ್ರಿ?
ಇಬ್ರದು ಒಂದೊಂದು ಮುಟ್ಟಿಗೆ ಉಸುಕೈತಿ ಅಪ್ಪ ಇದ್ರಾಗ.
ನಮ್ದ ಅನ್ನೋದು ಏನ್ ಗ್ಯಾರಂಟಿ ರೀ ಅದು?
ಯಾವ್ದ ನಿಮ್ಮ ಮನಿಂದನ ತರ್ಸಿದೀನಿ.
ಏ ನಮ್ದ ಇದು ಉಸುಕ.
ಇವು ಇದನ್ನ ದನಗಳ ದಾವಣಿ ಕಟ್ಸಾಕ ಇವು ಉಸುಕ್ ತರ್ಸ್ಯಾನ, ನಿನಗಾರ ಗೊತ್ತೈತಿ.
ಹಾ
ನೀನು ಹಿಂದಿನ ಇದನ್ನ ಕಟ್ಸಾತಿ ಗೊಟ್ಟೆ, ಅದ್ರ ಉಸುಕೈತಿ. ಇಬ್ಬರದು ಒಂದೊಂದು ಮುಟ್ಟಿಗೆ ಹಾಕ್ಸೀನಿ, ಅದ್ರಾಗ ಬ್ಯಾರೆ ಮಾಡ್ರಿ. ನಿಮ್ಮ ಅಲ್ಲ ಬ್ಯಾರೆ, ಇವ್ರ ಪರಮಾತ್ಮ ಬ್ಯಾರೆ ತಿಳ್ಕೊಂಡ್ಬಿಡ್ತಾನ. ಇಷ್ಟ ಮಾಡ್ರಿ ಸಾಕು, ನಮ್ಗೆ ಹೆಚ್ಚಿಂದ ಏನ್ ಬೇಡ.
ಏ ಇದೇ ಮನ್ ಮನ್ ಏನ್ ಸಣ್ಣ ಹುಡುಗರು ಆಟ ಮಾಡಿದ್ರಿ?
ಏ ನೀ ಮನುಷ್ಯ ಇದ್ದ ದನ ಇದೀವ, ನಿನ್ಗೆ ಎಷ್ಟ್ ಹೇಳುದು, ಅದನ್ನ ಬ್ಯಾರೆ ಮಾಡಕ್ ಆಕೈತಿನ?
ಏ ನಮ್ದಕ್ಕೆ ಆಗಲ್ರಿ.
ಹಾ, ಒಂದ ಮುಟ್ಟಿ ಉಸುಕ್ ಬ್ಯಾರೆ ಮಾಡೋಣ ಆಗೋದಿಲ್ಲ, ದೇವ್ರ ಬ್ಯಾರೆ ಅದಾನು.
ಏ ಮಾಮು ಝೂಟ್ ಬೋಲ್ರಿ.
ಹಾ, ಒಂದ್ ಮುಟ್ಟಿಗೆ ಉಸುಕ್ ನಿಮಗೆ ಚೇಂಜ್ ಮಾಡಕ್ ಬರವಾತ, ನಿಮ್ ಉಸುಕ್ ನಿಮ್ಗೆ ತಕೊಂಡ್ ಬರವಾತ, ತಕೋಕ್ ಬರವಾತ. ದೇವ್ರ ಬೇರೆ ಅದಾನು, ಪರಮಾತ್ಮ ಬೇರೆ ಅದಾನು.
ಏ ಇದ್ನ ಹೆಂಗ್ ಬೇರೆ ಮಾಡೋದ್ ಬಿಡ್ರಿ, ಒಂದ ಹೊಳ್ಯಾನ ಉಸುಕ್ ಇರ್ತೈತಿ.
ಒಂದ ಹೊಳ್ಯಾನ ಉಸುಕಲ್ಲ, ಅದು ನಿಮ್ಮ ಅಪ್ಪಗೂ ಆಗೋದಿಲ್ಲ, ಇವ್ರ ಅಪ್ಪಗೂ ಆಗೋದಿಲ್ಲ.
ಅದ್ ಯಾರಿಗೆ ಆಗುಲ್ರಿ ಗೌಡ್ರ.
ಹಂಗಲ್ಲೋ, ಇಡೀ ಸೃಷ್ಟಿನ ಬೆಳಗಾತಾನ ಭಗವಂತ. ಅಂತವ್ ಬೇರೆ ಬೇರೆ ಮಾಡಿ ಕೂತಾರಲ್ಲೋ. ನಮ್ಮ ಪರಮಾತ್ಮ ಆತನಿ ಎತ್ತಿ, ನಮ್ಮ ಅಲ್ಲ ಆತನಿ ಎತ್ತಿ, ಎಲ್ಲಾರು ಒಬ್ಬನವ ಅವ.
ಅದ ಹೆಂಗ ಆಕೈತ್ರಿ?
ಇನ್ನ ತಲಿ ಸರಿ ಇಲ್ಲ ನಿಮ್ಮದ.
ಏನ್ ನೀವು ಮಣ್ ತಂದಿಟ್ಟು ಹೇಳಿದ್ರ ನಾವ್ ಅವ್ರು ಒಂದ ಹಾಕೋಣ.
ಹಾ, ನಡಿಯೋ ನಡಿ. ಇದ ನಿಮ್ಮ ಮನ್ಯಾಗಿನ ರವಾ ಕುಡ್ಸೇನಿ ಇದನ್ನ.
ಹಾ
ಆ ಕುಸಿನ ನಿಮ್ಮ ಮನೆಗೆ ಕಳ್ಸಿನ ಈಗ. ಒಂದ್ ಮುಟ್ಟಿಗೆ ನಿಮ್ಮ ಮನ್ಯಾಗಿನ ರವಾ ಐತಿ, ಒಂದ್ ಮುಟ್ಟಿಗೆ ಇವ್ರ ಮನ್ಯಾಗಿನ ರವಾ ಐತಿ. ಇವನ ಬ್ಯಾರೆ ಮಾಡ್ರಿ ಬಾಳೆ ಪಾಡಾತ, ಇಲ್ದ್ರ ಮೆಟ್ಟ ಅದಾವ ಇಲ್ಲಿ ತರ್ತಾನ.
ಮತ್ಲಬ್ ಕ್ಯಾ?
ಚಪ್ಪಲ್ ಮಾಮು.
ಏನ್ರಿ ಸದ್ಕಿನ್ ರವಾ ಐತಿ ಅಲ್ಲ, ಮತ್ ಒಂದ ಗಿರ್ನ್ಯಾಗ ಹೊಡಿಸುದು ಅದ್ನ್ಯಾಂಗ ಬೇರೆ ಮಾಡುದ್ರಿ?
ಹಂಗ ಬ್ಯಾರೆ ಮಾಡಕ್ ಬರಂಗಿಲ್ಲ.
ಹೆಂಗ್ರಿ?
ಅದಕ್ಕಾಗಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಏನ್ ಜಾತಿಗಳದಾವಲ್ಲ, 108 118 ಜಾತಿ ಇದಾವಲ್ಲ, ಅವ್ನ್ ಬ್ಯಾರೆ ಮಾಡಕ್ ಬರಂಗಿಲ್ಲಪ್ಪಿ. ಭಗವಂತ ಎಲ್ಲಾರಿಗೂ ಒಬ್ಬದಾನ ಅನ್ನೋದನ್ನ ತೋರ್ಸೋ ಸಂಬಂಧ ಇದನ್ನೆಲ್ಲ ಮಾಡತ್ತೇನೆ ನಿಮಗೆ.
ಇವ್ರಿಗೆ ನಮ್ಗ ಒಟ್ಟ ಆಗೋಲ್ ನೋಡ್ರಿ ಗೌಡ್ರ.
ಏ ನಮಗೂ ಆಗುಲ್ಲ.
ಏ ಆಗೋದಿಲ್ಲ ಅಂದ್ರೆ ಒಂದ್ ಕೆಲಸ ಮಾಡೇ. ಒಂದ್ ಮುಟ್ಟಿಗೆ ಇವನ್ ಮನ್ಯಾಗಿನ ತರಿಸಿದ್ವು ನಾವು, ಒಂದ್ ಮುಟ್ಟಿಗೆ ನಿನ್ ಮನ್ಯಾಗ ಐತಿ. ಏನ ನಿಮ್ಮ ಮುಕ್ಳ್ಯಾಗ ಪಾವರ್ ಇದ್ರ ಇದನ್ನ ತೆಗೆದು ಬ್ಯಾರೆ ಬ್ಯಾರೆ ಮಾಡ್ರಿ, ಆವಾಗ ನಾ ದೇವ್ರ ಬ್ಯಾರೆ ಅಂತ ತಿಳ್ಕೊತಾನ ಹೋಗ್ರಿ. ಮಾಡು ಮಠ ಇಲ್ಲಿ ಹೋಗಂಗಿಲ್ಲ, ಇನ್ನು ಬ್ಯಾರೆ ಲೆಕ್ಕ, ಇನ್ನ ಮಠದ ಬ್ಯಾರೆ.
ಏನ್ರಿ ಸದಕ್ ಒಂದ ಒಡಿ ಗಿರ್ನ್ ಒಂದ ಅದ್ನ್ಯಾಂಗ ಬೇರೆ ಮಾಡುದ್ರಿ?
ಹಾ, ಮತ್ತ ಈ ಸೃಷ್ಟಿ ಒಂದೈತಿಲ್ಲ
ನಾನು ಸೇಡ್ಜಿ ಅಂಗಡಿ ಆಗತ್ತಂದ್ರ ಅವು ಸೇಡ್ಜಿ ಅಂಗಡಿ ಆಗತ್ತ, ನಮ್ ರವ ಒಂದ ಇರ್ತೈತಿ.
ತನ್ನಲ್ಲ. ಈ ರವಾ ಅದ್ರಾಗ ನಿಂದೊಂದ್ ಮುಟ್ಟಿ ಅವನೊಂದ್ ಮುಟ್ಟಿ ಐತಿಲ್ಲ, ಐತ್ ಐತೆ ಇಲ್ಲೋ, ಐತೆ ಇಲ್ಲೋ, ಆಯ್ತಿಲ್ಲೋ.
ಅದೇ ಜೀವನ ಜೀವನ ಐತೈತಿ.
ಅದ್ ನಿನ್ನ ಮುಟ್ಟಿಗೆ ನೀ ಬ್ಯಾರೆ ತಕೋ, ನಿಂದ ಹೆಂಗ ಆರಿಸಿ ನಿನ್ನ ಮುಟ್ಟಿಗೆ ನೀ ತಕೊ ನೋಡ್ನು ಗೊತ್ತಾಗೈತಿ.
ತಕ್ಕೊಪ್ಪ ನಿಮ್ಮ
ನೀಟ್ ಹಾಕಿ ಮ್ಯಾಗಿಂದ ನಂಬದದ.
ಹಾ ಇಲ್ಲ, ಕುಡ್ಸಿದೇನೆ, ಅದನ್ನೆಲ್ಲ ಕುಡ್ಸಿದೇನೆ.
ಎಲ್ಲಾ ಮಿಕ್ಸ್ ಮಾಡ್ಯಾರ ನಿಮ್ ತಕ್ಕೋತ ನಿಮ್ದೊಂದ್.
ಮಿಕ್ಸ್ ಐತಿ, ಮಿಕ್ಸ್ ಐತಿ ಅದ್ರ. ನೀವು ಹೆಚ್ಚು ಮಾತಾಡಕ್ ಹೋಗ್ಬೇಡ್ರಿ. ನಿಂದ ಅರ್ಧ ತಕೊಂಡ್ ಅವ್ನ ನಜೀರ ಕೊಡು. ನಿನ್ನ ಮನ್ಯಾಗನು ಒಂದು ಮುಟ್ಟಿಗೆ ಅದಾವ, ಅವ್ನ ಮನ್ಯಾಗನು ಒಂದು ಮುಟ್ಟಿಗೆ ಅದಾವ, ಅರ್ಧ ತಕೊಂಡ್ ಅವ್ನ್ ಕೊಡು.
ಏ ತಕೋತನ್ರಲ್ಲ ಅರ್ಧ ಐತ್ರ.
ಏ ಹಂಗ ಅರ್ಧ ಅಲ್ಲ, ನಿನ್ನ ಮನ್ಯಾಗನು ಯಾವ್ದು ಹಾಕೇನಿಲ್ಲ ರವಾ ಅದನ್ನ ತಕೋಬೇಕ.
ಅದ ಹೆಂಗ ಆಕೈತ್ರಿ?
ಏಯ್ ಅದ ಹೆಂಗ ಆಕತ್ರಿ, ಇದ ಹೆಂಗ ಆಕೈತಿ? ಏಯ್ ಬಡ್ಗಿ ತಗೊಂಬರ.
ಅಲ್ರಿ ಗೌಡ್ರ, ಇದ ಎಲ್ಲಾ ಒಂದ ಕಲರ್ ಐತ್ರಿ. ಅವ್ರದ್ ಅರ್ಧ ಅರ್ಧ ತಕೋ, ನಮ್ದ್ ಅರ್ಧ ತಕೋದ್ರ ಹೆಂಗ್ ತಕೋತಾರೆ?
ಹೋಗನಿ ಹೋಗನಿ. ತಮ್ಮ, ನಿನಗೊಂದು ಮಾತು ಹೇಳಿ, ಒಂದು ಗಂಡ ಮಾತು ಹೇಳಿ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಯಾವುದೇ ಜಾತಿ ಇರಲಿ, 108 ಥರ ಜಾತಿ ಮಾಡ್ಕೊಂಡಾರ. ಜಾತಿ ನಾವು ಮಾಡ್ಕೊಂಡಿದ್ದು ಅದು ಮೊದಲು ಹುಟ್ಟದ್ನ್ಯಾಗ ಜಾತಿ. ಒಂದು ಕೆಲಸ ಮಾಡಿ ನಜೀರ್,
ಹೇಳ್ರಿ.
ಯಾವಂದಾರ ಒಬ್ಬನ ಮೈ ಮ್ಯಾಲ ಹುಟ್ಟು ಗುಡ್ದ ಇವ್ ಹಿಂದೂ ಅದಾನು ಇವ್ ಮುಸ್ಲಿಂ ಅದಾನು ಅಂತೇಳಿ ಮುದ್ರೆ ಒತ್ತಿದ್ ಎಲ್ಲಾರು ತೋರಿಸ್ತೇನೆ.
ಹ್ಮ್ ಹ್ಮ್ ನಾವ್ ಮಾಡ್ತವಲ್ರಿ, ನಮ್ ನಮ್ ಧರ್ಮದ ಪದ್ಧತಿ ಮಾಡ್ಕೋತೀವಿ ನಾವು.
ಏಯ್ ಪದ್ಧತಿ ಹೊರಗೆ ಬಂದ್ಬೇಕು ಮಾಡ್ತಿ, ನಾಟಕ ಮಾಡ್ಬೇಡ ನನ್ನ ಮುಂದೆ. ಹೊರಗೆ ಬಂದ್ಬೇಕು ಪದ್ಧತಿ ಮಾಡ್ತೀನಿ. ನಿನಗೇನ್ ಹೇಳತ್ತೀನಿ, ತಾಯಿ ಗರ್ಭದಿಂದ ಏನು ಹೊರಗೆ ಬರ್ತೈತ್ಲ ಕೂಸ, ಏನಾರ ಮುಸ್ಲಿಂ ಅನ್ನುವಂಥದ್ದು ಏನಾರ ನಿಂದ ಹಾಕಿರ್ತಾನೇನ?
ನಮ್ಮ ಹೆಸರು ಇಟ್ಕೊಂಡ್ರಿ ಅವ್ರಿಗೆ ಗೊತ್ತಾಕೈತಿ. ನಮ್ಮ ಹೆಸರು ಇಟ್ಕೊಂಡ್ರಿ.
ಏ ನಾವು ಎಲ್ಲಿ ನಜ್ರಿಯಾ ಕಡ್ತ ಕುಂಡಿರ್ತಾವ ಮತ್ತೆ.
ಗೌಡ ಏನ್ ಹೇಳ್ತಾನ
ಹಾ ನಿನಗೆ ಮತ್ತೆ ಕಡ್ತ ಸರಿ ಸರಿ ಅನ್ಬೇಕ, ಇದ್ರ ಒದ್ದ ಬಿಡ್ತಾನ ಮತ್ನ, ಯಾರನ್ನೂ ಬಿಡಂಗಿಲ್ಲ.
ಗೌಡ್ರಿ ಅವ್ರು ನಮ್ಮ ಹೆಸರು ಇಟ್ಕೋತಾರನ್ರಿ?
ಏಯ್ ಹಾ ಏಯ್ ಇದೇನು ನ್ಯಾಯ ಅಂದ್ರ?
ಏ ಆಗೋದಿಲ್ಲ.
ಹೆಸರು ಇದ್ರಾಗ ಮುಖ್ಯ ಇಲ್ಲೋ, ಹೆಸರು ಮುಖ್ಯ ಇಲ್ಲ. ನೀ ಅವನ ಹೆಸರು ಇಡೋದ ಅವನ್ ನಿಮ್ಮ ನಿಮ್ಮ ಮರ್ಜಿ ಅದು. ಇದು ಜಾತಿ ಬಗ್ಗೆ ಹೇಳತ್ತೀನಿ, ಜಾತಿ ಒಂದೇ ಐತೆ, ನಾವು ನಾವು ಮಾಡ್ಕೊಂಡದು. ಈ ಭೂಮಿ ಎಲ್ಲ ಚೊಕ್ಕ ಒಡ್ಡ ಹೊಡಿ ಕುಡ್ದ ಒಂದೇ ಏಕಾಕಾರ ಆಕತ್ತಿಲ್ಲೋ.
ಏ ಅದ್ನೇನ್ ಹೇಳ್ತಿರ್ ಬಿಡ್ರಿ ಗೌಡ್ರ, ಇದೇನ್ ನಾವ್ ನಂಬಂಗಿಲ್ಲ. ನಮ್ಮ ಅಲ್ಲ ನಮ್ಗ ಅದಾನ.
ಯಾರಿಲ್ಲ ಅನ್ನತ್ತಾರೋ?
ನೀವ ಏನ್ ಎಲ್ಲ
ಹೆಸರುಗಳು ನೂರಾರು ಅದಾವು, ಭಗವಂತ ಒಬ್ಬ ಅದಾನ. ನಮ್ಮ ಅಲ್ಲ ನಮ್ಮ ಭಗವಂತ ಹಿಂಗಿಲ್ಲದ, ಎಲ್ಲಾರು ಅಲ್ಲ ಎಲ್ಲಾರು ಭಗವಂತ ಅವ
ನಮಗೂ ಪರಮಾತ್ಮ ಅದಾನ್ರಲ್ಲ ಮತ್ತ.
ಅದಲ್ಲ.
ಏ ನಮ್ಮೆಲ್ಲ ಅದಾನ, ನೀವೇನ್ ಹೇಳ್ತೀರಿ?
ಏನ್ ಹೇಳ್ತಾನ ಇವ?
ನೀ ನನಗೆ ನಾ ಹೇಳಿದಟ್ಟು ಉತ್ತರ ಕೊಡ್ಬೇಕಾ ಚಿದಾನಂದ? ನೀನು ಹೇಳಿದಟ್ಟು ಉತ್ತರ ಕೊಡ್ಬೇಕು ನನಗೆ. ಈಗ ನಮ್ಮದು ಹಿಂದೂ ಧರ್ಮ ಐತೆ ತಿಳ್ಕೊ, ಇವ್ರದ ಮುಸ್ಲಿಂ ಐತೆ ತಿಳ್ಕೊ. ಹಾ, ನಮ್ಮ ಮನ್ಯಾಗ ಒಂದ್ ಕೂಸು ಹುಡ್ತೈತೆ.
ಕುಡ್ದೈತ್ರಲ್ಲ.
ಹಾ, ಅಲ್ಲಿ ಎಲ್ಲಾರ ಒಂದ್ ಹಚ್ಚ ಬರ್ದಿರ್ತೈತೆ, ನಾ ಇದು ಮುಸ್ಲಿಮ ಇದು ಹಿಂದೂ ಅಂತೇಳಿ.
ಏ ಅಲ್ಲಿ ಹಂಗ ಬಡಿದೈತ್ ಬಿಡ್ರಿ.
ಅಲ್ಲೇನ್ ಬರ್ದಿರೋದಿಲ್ಲದಲ್ಲ, ಬರ್ದಿರೋದಿಲ್ಲ.
ಎಲ್ರಿ?
ನಾವು ಹಿಂದಿಡಿಸಿ ಮಕ್ಕಳಿಗೆ ಸಂಸ್ಕಾರ ಕೊಟ್ಟ ಬಳಕ ನಾವು ಈ ಜಾತಿ ಅವ್ರದ್ದು ಅಂತ ಹೇಳ್ಬೇಕ, ಇವ ಈ ಕೂಸಿನ ಅಪ್ಪ ಅಂತ ಹೇಳ್ಬೇಕ, ಕೂಸಿ ಗೊತ್ತಾಕೈತಿಲ್ಲ ಏನ್ ಅದಕ್ಕಿಂತ ಮೊದಲು ಗೊತ್ತಿರ್ತೈತೋ?
ಹೌದ್ರಲ್ಲ. ಏ ಅದಕ್ಕೆ ಹಂಗ ಗೊತ್ತಿರ್ತೈತ್ರಿ ಪಾಪ ಸಣ್ಣ ಕೂಸ.
ಮತ್ ಇಟ್ಟು ತಿಳಿತೈತಿ, ಇಟ್ಟು ತಿಳಿಯಂಗಿಲ್ಲ. ತಗೋ ಒಂದ್ ಮುಟ್ಟಿ ತಕೋ, ಅದ್ರಾಗೇನು
ಏ ಮಾಮು ಅವ್ರು ಹೇಳೋದ್ ಬರೋಬ್ರಿ.
ಗೌಡ್ರ ಮೊದಲ ಅವ್ನ ಈಚೆ ಕಡೆ ಕುಂದ್ರಸ್ರಿ.
ನೀ ಈಚ ಕಡೆ ಬಾಯಲ್ಲಿ ಈ ಬಡಿಗೆ ಒಂದ್ ಸ್ವಲ್ಪ ಸನಿ ಆಗ್ನಿ.
ಅವ್ನ್ ಬಾಳ್ ಮಾತಾಡಿದನ್ರಿ, ಈಚೆ ಕಡೆ ಕುಂದ್ರ.
ಹೇಳ್ರಿ ಗೌಡ್ರ.
ನಿನಗೇನ್ ಹೇಳ್ತೇನೆ ಚಿದಾನಂದನ, ಜಾತಿ ಮತ ಪಂಥ ಹೊಳ್ಳೊಳ್ಳಿ ಹೇಳುದಾಗದಲ್ಲ, ಎಲ್ಲ ಒಂದೈತಿ. ನಾವ್ ಏನ್ ಮಾಡ್ಕೊಂಡು ಅಂದ್ರೆ ನಮ್ಮ ನಮ್ಮ ಕಾರ್ಯಗಳ ಪ್ರಕಾರ ನಾವು ಜಾತಿಗಳು ಮಾಡ್ಕೊಂಡು ಅಷ್ಟೇ. ಇದ್ರ ಜಾತಿ ಬೇರೆ ಇಲ್ಲ, ಭಗವಂತನಕ ಬೇರೆನೇ ಇಲ್ಲ. ನಿರಾಕಾರ ಪರಬ್ರಹ್ಮ ವಸ್ತು ಒಬ್ಬ ಅದಾನವ.
ಏ ಬಾ ನಮ್ ಜೊತೆ ನಮಾಜ್ಗೆ ಹೋನು.
ಹಾ ಏನ ಏನ್ ದೊಡ್ಡ ಮಾತೈತೆ?
ಏ ಬಾ ನಮ್ ಮಠಕ್ ಬಾ, ಇಲ್ಲಿ ವಿಭೂತಿ ಹಚ್ಕೊಳಕ್ಕೆ.
ಏ ನಮ್ಗೆ ಆಗಲ್ಲ, ನಾವ್ ಹಚ್ಕೊಂಡಿಲ್ಲ.
ಏ ಹಂಗ ನಡೆಯಂಗಿಲ್ಲ.
ಮತ್ ನಾ ಯಾಕೆ ನಿಮ್ ನಮಾಜ್ ಮಾಡ್ಬೇಕು?
ಏ ನಮ್
ಹಾ ಏ ನಮಾಜ್ ಬ್ಯಾರೆ ಭಜನಾ ಬೇರೆ ಅಲ್ರು, ಮತ್ತೆ ಅಲ್ಲೇ ಬರ್ತೈತಿ
ನೀ ವಿಭೂತಿ ಹಚ್ಚಂಗಿಲ್ಲ ಅಂದ್ರ ಮತ್ ಇವ್ ಬರ್ರಿ ನಮ್ ಇದಕ್ ಬರ್ರಿ ನಮಾಜ್ ಮಾಡಕ್ರಿ ಆತಾನ. ಮತ್
ನೋಡು. ನಿನ್ನ ಧರ್ಮದ ಪ್ರಕಾರ ನೀ ಮಾಡ, ಅವನ ಧರ್ಮದ ಪ್ರಕಾರ ಅವ ಮಾಡ್ತಾನ. ನನ್ನ ದೊಡ್ಡ ದೇವ್ರ ನಿನ್ನ ದೊಡ್ಡ ದೇವ್ರ ಅನ್ನತ್ತಿರ ಆದ್ ಬಂದೈತಿ ಈಗ.
ನಮ್ ಕುರಾನ್ ಇದೆ ಎಲ್ಲ ಹೇಳೈತಿ, ಇದೆಲ್ಲ ನಡೀದಿಲ್ಲ ಅಂತ ಹೇಳಿ ನಮ್ ಕುರಾನ.
ಏ ಮಾಮು, ಇವ್ರ ಹಿಂದೂಗಳದಾಗಿನಾರ ಪಂಚನ್ ಕರ್ಕೊಂಡ್ ಬಂದ ನಮ್ಗ್ ಬುದ್ಧಿ ಹೇಳ್ತಾರ ನಮ್ ಪಂಚನ್ ಕರೆಸತ್ ಹೇಳ ಅವ್ರ ಯಾರು
ಹಾ ಬುದ್ಧಿ ಹೇಳ್ತಾರ, ನೀವು ಎಲ್ಲ ಒಂದೇ ಇದ್ರಿ.
ಏ ತಮ್ಮ, ಅತಿ ಒಳ್ಳೆ ಮನುಷ್ಯ ಯಾವದ ಅಂತ ತಿಳುವಳಿಕೆ ಐತ್ಲ, ಭಗವದ್ಗೀತಾ ಆಗ್ಲಿ ಕುರಾನ್ ಆಗ್ಲಿ ಯಾವ ಓದ್ಕೊಂಡಿರ್ತಾನಲ್ಲ ಅವ್ ಎಂದೂ ಭೇದ ಭಾವ ಮಾಡಂಗಿಲ್ಲ.
ಹೇಳ್ತಾರ.
ನಮ್ಮ ಅಲ್ಲ, ನಮ್ಮ ದೇವರ, ನಮ್ಮ ಪರಮಾತ್ಮ ಅನ್ನಂಗಿಲ್ಲ ಅವ. ನನ್ನ ಮಾತು ಕೇಳ ಒಂದ್ ಸ್ವಲ್ಪ.
ನಮ್ಮ ಮೌಲಾನ
ನೀ ಇಲ್ಲಿ ಎಬೆ ಸಾವಂಗ್ ಹಚ್ಚಾಕ್ ಹೋಗ್ಬೇಡ, ಮೊದಲ ಅರ್ಧೋಟ ನಜ್ರಿ ಅದಾನವ.
ಇಲ್ಲ ಮತ್ರಿ ನೀವ್ ಏನೋ ನಮ್ಮ ಮಾಮನ್ ಕಿವಿ ತುಂಬಾಕ್ತಾರ ನೀವು.
ಏ ನಿಮ್ ಹಿರ್ದವಣ ಅಡ್ಡಿ, ನೀವ್ ಒಂದ್ ಕೆಲಸ ಮಾಡ್ರಿ, ಇದ್ರಾಗ ನಿಂದೊಂದ್ ಮುಟ್ಟಿಗೆ ನಿಂದೊಂದ್ ಮುಟ್ಟಿ ತಕೋರಿ.
ಏ ಅದಂಗ ಆಕೈತ್ರಿ, ನೀವು ರವಕ್ಕ ಮನುಷ್ಯರಿಗೆ ಏನ್ ಸಂಬಂಧ?
ತಕೋ ತಕೋಲ ತಕೋ,
ಅಬ್ಬಾ
ಯಾಕ್ರಿ ಗೌಡ್ರಿ?
ಒಂದ್ ಸ್ವಟ್ ರವಾ ತಕೋನ ಹೋದ ನಿನ್ ರವಾ ನಿನಗ, ಇನ್ನು ದೇವ್ರ ಹೆಂಗ್ ಬೇರೆ ಕಾನೋ?
ಅವ್ರ ತಕೊಳ್ತೇವ್ರಲ್ಲ, ಅವ್ರ ತಕೊಳ್ತೀವ್ರಿ.
ಏ ತಕೋ ನೀ ತಕೋ.
ಏ ಇದ್ರಂದ ಅರ್ಧ ತಕ್ಕೋತ್ರ ನಾ
ಏ ಅರ್ಧ ಅಲ್ಲ, ಅರ್ಧ ಇಲ್ಲ, ಅರ್ಧ ಇಲ್ಲ, ನಿಂದ ರವಾನ ನೀ ತಕ್ಕೋಬೇಕ. ನಿನ್ನ ಮನ್ಯಾಗಿಂದ ನಾ ಹಾಕಿದೀನಿ ರವಾ ತಂದ, ನಿಂದ ನಿನ್ನ ತಕ್ಕೋಬೇಕ.
ಯಾರೋ ಯಾರು ಕೂಡ್ಸತ್ ಹೇಳಿರ್ರಿ ನಿಮ್ಗ?
ತಕ್ಕೋಕ್ ಆಕೈತೆ ನಾ ಇಲ್ಲೋ ಆಗೋದಿಲ್ಲ, ಆಗೋದಿಲ್ಲ ಅದಲ್ಲ.
ಆಗುದಿಲ್ರಿ. ಅದ ಹೆಂಗ್ ತಕ್ಕೊಳಕ್
ಅದಕ್ಕಾಗಿ ನೀ ಬ್ಯಾರೆ ಅವ ಬ್ಯಾರೆ ಆಗೋದಿಲ್ಲ. ಜಾತಿ ನಾವು ಮಾಡ್ಕೊಂಡಿದ್ದದು ಭಗವಂತ ಒಬ್ಬದಾನ, ಅದನ್ನ ತಿಳಿಸೋ ಸಂಬಂಧ ಮಾಡತ್ತಾನೆ. ತಗೋ ಅಕ್ಕಿ ಕಂಟ್ರೋಲ್ ಎಷ್ಟನೇ ತಾರೀಕು ತಂದಿ?
ಏ ನಿನ್ನೆ ತಂದಾರ್ರಿ.
ನೀನ್ ತಂದೆ, ನೀವು ಏನ್ ತಂದ್ರೆ?
ಹಾ ನಿನ್ನೆ ತಂದ್ರಿ.
ನಿನ್ನೆ ತಂದು. ನಿನ್ನ ಮನ್ಯಾಗ ಒಂದ್ ಮುಟ್ಟಿಗೆ ನಿನ್ ಹೆಂಡತಿ ಇದನ್ ಕೊಟ್ಟಾಳ ಅಕ್ಕಿ, ಇವನ್ ಹೆಂಡತಿ ಒಂದ್ ಮುಟ್ಟಿಗೆ ಅಕ್ಕಿ ಕೊಟ್ಟಾಳ, ಎರಡು ಕುಡಿಸಿದೇನೆ. ನಿಮ್ಮ ಅಕ್ಕಿ ನೀ ತಕೋ, ಇವನ್ ಅಕ್ಕಿ ಇವ್ ತಕೋಲಿ.
ಏ ಮತ್ತೆ ಮತ್ತೆ ತಕ್ಕ ಮಾಮು, ಸಣ್ಣ ಸಣ್ಣ ತಕ್ಕೋತಾನ.
ಅಕ್ಕಿ ಮಟ್ಟಿ ತಕೋ, ಸಣ್ಣ ತಕೋ, ಹಿಡಿಸಿ ಮಕ್ಕರಿ ತಂದ.
ನೀವ್ ಎಲ್ಲಿಂದ ಬಂದಾನ್ರಿ ಅವ? ಪರಿದ್ ಕಾಣ್ ಹೊಡಿಂದ ಬಂದಾನ ನೋಡ್ರಿ ಅವ.
ಮತ್ತೆ ಎಲ್ಲಿಂದ ಯಾಕ್ ಬರೋದು
ಅವ್ ಎಲ್ಲಿಂದರ ಬರೋ ಈಗ ಇದು ಕಂಟ್ರೋಲ್ ಅಕ್ಕಿ ಹೋದಲ್ಲ ಇವು.
ಇವ ರೇಷನ್ ಓನರ್ಲ.
ಅದ ರೇಷನ್ದು, ಇವು ರೇಷನ್ದು ಹೋದಲ್ಲ
ಕರೆ ಕರೆ ನಮ್ಮ ಮನ್ಯಾಗ ಇಸ್ಕೊಂಬಂದ್ರಿ.
ಅಲ್ಲ. ನಾನು ನಿಮ್ಮ ಮನ್ಯಾಗ ಇಸ್ಕೊಂಬಂದಾನೆ, ಪರಮಾತ್ಮ ನಾನು ನಿಮ್ಮ ಮನ್ಯಾಗ ಇಸ್ಕೊಂಬಂದಾನೆ ಒಂದೊಂದು ಮುಟ್ಟಿ. ಆ ಹುಡುಗ ತಂದಾನ ಹೋಗಿ. ಇದ್ರಾಗ ನಿಮ್ಮ ಅಕ್ಕಿ ನೀವು ತಕೊಂಡ್ರಿ ಬಾಳೆಪಾಡ, ಇದ್ ಹೋಕೈತೆ, ಕಾಲ್ಮರಿ ಬರ್ತಾವ ಕೈಯಾಗ.
ನಿಮ್ಮ ಮಾಮು?
ಹಿಂಗಾಗಿ ಎಷ್ಟೋ ಮಂದಿ ಲೋಲೆ ಅಂಧ ವಿಶ್ವಾಸ ಮಾಡಿ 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 ಜಾತಿ ಜಾತಿಗಳು ಜಗಳ ಹಚ್ಚಿಕೊಂಡ್ರು ಅಂತ ಸುಳಿ ಮಕ್ಕಳು ಹುಟ್ಟಿದಾರೆ ಈ ಜಗತ್ತಿನಾಗ.
ಇವೆಲ್ಲಿ ಒಂದ ಗೋಡಾವಣದಾನ ಅಕ್ಕಿನ ತಂದ ಅವ್ರು.
ಹಾ, ಒಂದ ಗೊಡವನ್ನ ನಾನು ಅಕ್ಕಿ ಅವ.
ಮತ್ ನಮ್ಮ ಅವ್ರು ಹೆಂಗ್ ಬೇರೆ ಆಕವ್ರಿ ಅವ?
ರೇಷನ್ ಅಂಗಡಿ ಒಂದ ಅಲ್ರಿ.
ಕೂಡಿಸ್ರಿ ಎರಡು ಅಂತ ಅಕ್ಕಾವಲ್ಲ.
ಎರಡು ಒಂದ ಹಾಕ್ತಾರಲ್ಲ ಮತ್ ಕುಡ್ಸಿರ.
ಯಾಕಲ್ಲ ಒಟ್ಟು ಒಂದೊಂದು ಮುಟ್ಟಿಗೆ ಅಕ್ಕಿ ನಿಮ್ಗೆ ನಿಮ್ಗೆ ತಪ್ಪಾನ ಆಗುವತ್ತ. ಮತ್ತ ನಮ್ಮಲ್ಲ ತಿವತಾನು ನಮ್ಮ ಪರಮಾತ್ಮ ಕರೆಕ್ಟ್ ಐತಿ ನಿಂಬದ ನಂಬದ ನಿಂಬದ ಎಲ್ಲೆಲ್ಲಿ ಎಲ್ಲರಿಗೂ ಒಬ್ಬ ಅನ್ನುವಂಥ ಭಾವನೆ ಬರ್ಬೇಕು. ಅದಕ್ಕತ್ತಾರ ಮನುಷ್ಯ ಹಂಗಲ್ಲೋ.
ಏ ಇದೇನ್ ನೀವೇನ್
21ನೇ ಶತಮಾನದಾಗ ಹುಟ್ಟು ನೀವ ಏನ ಅಂದು ವಿಶ್ವಾಸ ಮಾಡತ್ತೀರಿ ಅವ್ರ ದೇವ್ರ ನಮ್ಮ ದೇವ್ರ ಅಂದ್ರೆ ನೀವು ಮನುಷ್ಯರಿದ್ರು ಏನ್ ದನ ಇದ್ರು ಆ ತಿಳಿವತ್ ನನಗೆ.
ನಮ್ಮ ಹೊಲ್ದಾಗಿನ ಬೋರ್ ಹೊಡೆದು ನಾವು ನೀರ್ ಕುಡಿತೀರಿ. ನಮ್ಗೆ ಎಲ್ಲ ನಮ್ದು ನಾವ ತಗೋತೀವಿ, ಯಾರ್ದೇನ ತಿನ್ನೋದಿಲ್ಲ ನಾವು.
ನಮ್ ಬಾಯಾನು ನಾವ್ ಕುಡಿತೀವ್ರಿ ನೀರ.
ನಿಮ್ ಹೊಲ್ದಾಗ ನೀರು ನೀವು ಕುಡಿತೀರಿ, ಆ ನೀರ್ ಯಾರು?
ಹೊಲ ಬರ್ತಾವಲ್ರಿ ಭೂಮಿಯಾಗಿನ ತೆಳಗಿನ
ಆವ ನೀರ್ ಯಾವ ತಯಾರು ಮಾಡ್ಯಾನ? ನೀ ನಿಮ್ಮ ಅಪ್ಪ ತಯಾರು ಮಾಡ್ಯಾನು?
ನಾ ಬೋರ್ ಹೊಡ್ಸಿದಲ್ರಿ ರೊಕ್ಕ ಕೊಟ್ಟ.
ನೆಲ್ ಬೋರ್ ಹೊಡ್ಸೋಲಿಕೋ? ಭೂಮ್ಯಾಗ ನೀರ್ ಇದ್ರನ ಬರ್ತಾವಲ್ಲ ಬೋರ್ ಹೊಡಿಸ್ರ.
ಹೌದು,
ಏನ್ ಬೋರ್ ಕೊಡ್ತೈತಿ? ಬೋರ್ ಮೋಟರ್ ಕೊಡ್ತೈತಿ ನೀರ?
ಬೋರ್ ಮೋಟ್ರ್ ಬಿಟ್ಟಾಗ ಬರ್ತೈತಲ್ರಿ.
ಹಾ, ಬಿಟ್ಟಾಗ ಬರ್ತೈತಿ, ಅದ್ ಕೊಟ್ಕೋತ ನಿಲ್ತೈತಿ ನಿಂಗ್ ನೀರ ಸ್ವಂತ. ಆ ಬೋರ್ನ್ಯಾಗ ನೀರ್ ಯಾವ ಕೊಟ್ಟಾನು?
ಅಲ್ಲ ನಾವ್ ಅಲ್ಲ ಕೊಟ್ಟಾನು.
ನಮ್ಮಲ್ಲ ಕೊಟ್ಟಾನ.
ಏ ನಮ್ ಪರಮಾತ್ಮ ಕೊಡ್ದಾನ್ರಿ ನೀರ ಅವಂಗ.
ಏ ಇಬ್ರು ಒಂದ ಚಿಪ್ಪಾಡಿ ಹಿಡಿಸಿ ಮಕ್ಕರಿ, ಇಬ್ರು ಒಂದ ಸುಮ್ಕೊಂಡ್ರಿ ನೀವು. ಪರಮಾತ್ಮ.
ಏ ನಮ್ಮಲ್ಲ
ನಮ್ಮ ಅಲ್ಲ ಕೊಟ್ಟಾಗ ಬಂದಿರ್ತಾವಲ್ಲಪ್ಪ ನೀರ.
ಏ ಹೇಳಿ ಹೇಳಿ ಮ್ಯಾಲೆ
ಅಯ್ಯೋ ಅಯ್ಯೋ ಗೌಡ್ರ, ಅಯ್ಯೋ, ಅಯ್ಯೋ, ಅಯ್ಯಪ್ಪ.
ಮಾಮು ಅಯ್ಯಪ್ಪ ಮಾಮು
ಬಾ ಮಗನ, ಕೊಂಡ್ರಿ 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 ಬಾರೋ ನಿಸಿರಿ
ಅಯ್ಯಪ್ಪ ಮಾಮು
ಏ
ಬಾ ಮಗನ, ಇಲ್ಲಿ ಇಲ್ಲಿ ಬಾ.
ಏ
ನಡಿ ಮಗನ, ಕೊಂಡ್ರ ಕೊಂಡ್ರಲ್ಲಿ ಕೊಂಡ್ರ ಕೊಂಡ್ರ ಮಗನ. ತಾಯಿಲಿ ಎರಡು ಕೈತ ನೆಲ್ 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 ಮಗನ. ತುವಾ. ನಿನ್ ರಗತ ಯಾವ್ದ ಇದ್ರಾಗ? ನಿನ್ ರಕ್ತ ಯಾವ್ದು ಇದ್ರಾಗ?
ಮಾಲೂಮ್.
ನಿನ್ ರಕ್ತ ಯಾವ್ದು ಇದ್ರಾಗ?
ನನಗೂ ಗೊತ್ತಿಲ್ರಿ.
ನಿನ್ ರಗತ ಯಾವ್ದು? ಅವನ ರಕ್ತ ಯಾವ್ದು ಇದ್ರ? ತಲ್
ಎರಡು ಕುಡ್ಸೇರಿ ಹೆಂಗ್ ಗೊತ್ತಾಕೈತ್ರಿ? ಇಲ್ಲಿ ಬಳ್ಳ ಹೊಡೆದ್ ಹೋಗುದ್ರಿ.
21ನೇ ಶತಮಾನ ಇದೆ. 12ನೇ ಶತಮಾನದಾಗ ಬಸವಣ್ಣ ನಿಮ್ಮಂತ ಹಡಿಸಿ ಮಕ್ಕಳ ಸಂಬಂಧ ಇಲ್ಲೋಲಿ ಹೇಳಿ ಹೇಳಿ ಸತ್ವಾದ. ಬರೀ ರಕ್ತ ಕೂಡ್ಸ್ಕೊಡೋದು ಚೇಂಜ್ ಮಾಡಿ ತೋರ್ಸನಾಗತ್ತು. ಆ ಜಾತಿ ಈ ಜಾತಿ, ಆ ದೇವ್ರ ಈ ದೇವ್ರ. ಏಯ್ ನನ್ನ ಕಡೆ ಲಕ್ಷ ಕೊಡ್ರಿ ಎಲ್ಲರೂ. ಈಗ ಬಟ್ಟಟ ಜಜ್ಜನೆ ತಲಿನ ಜಜ್ಜಿ ಬಿಡ್ತಾನ, ದಪ್ಪ ಬತ್ತರ ತಲೆ ಜಜ್ಜಿ ಬಿಡ್ತಾನ.
ಇದ್ನ ನೋವು ತಡ್ಕೊಳಕ್ ಆಗವಲ್ರಿ.
ಏಯ್ ನಾ ಹೇಳ ಕೇಳಿಲೆ, ಕುರ್ಚಿಗಳ ಸಂಬಂಧ ಹಚ್ಚಾರ ನಿಮಗ, ಕುರ್ಚಿಗಳ ಸಂಬಂಧ ಹಚ್ಚಾರ. ಅಟ್ರ ಮೇಲೆ ತಿಳ್ಕೊಂಡ್ಬಿಟ್ರಿ ನೀವು ಯಾರನ್ನೋದು. ಈ ಜಾತಿ ಆ ಜಾತಿ, ಯಾವ ಕೆಂಪ ಇವು ಬಿಳಿದ, ಇದೇನು ಇಲ್ಲ ಜಗತ್ತಿನೊಳಗೆ. ಸಿದ್ಧಾರೂಢ ಸಂಪ್ರದಾಯ ಒಂದ ಹೇಳ್ತೈತಿ. ಏನ್ ಹೇಳ್ತೈತಿ ಅಂದ್ರ ಎಲ್ಲಾರು ನನ್ನವ್ರತ್ ಯಾರು ಅಪ್ಕೋತಾರೋ ಅವನಂತ ಶ್ರೇಷ್ಠ ಮನುಷ್ಯನ ಯಾರು ಇಲ್ಲ ಅಂತ ಹೇಳ್ತೈತಿ. ನೀ ಒಂದ್ ಕೆಲಸ ಮಾಡೋ, ಗಾಳಿ ಎಟ್ಟದಾವ?
ಒಂದರಿ ಒಂದರಿ
ಗಾಳಿ ಒಂದೈತಿ. ನಿನ್ ಗಾಳಿ ನೀ ಶ್ವಾಸೋಶ್ವಾಸ ಸೂತಿಲ್ಲ, ಈ ಗಾಳಿ ಬ್ಯಾರೇನು ಇವನ್ ಗಾಳಿ ಬೇರೆ ಐತಿ.
ಸೇಮ್ ರೀ.
ಒಂದೈತ್ರ?
ಒಂದರಿ.
ಮತ್ತೆ ಹೆಂಗ್ ತಿಳಿಯಂಗಿಲ್ಲ? ಏ ಬೆಂಕಿ ಎಟ್ಟು, ಬೆಂಕಿ ಎಟ್ಟದವ ಒಂದೈತಿ.
ಒಂದರ್ಲ ಒಂದರ್
ಇವನ್ ಮನ್ಯಾಗ ಹತ್ತಿದ ಬೆಂಕಿ ನಿನ್ ಮನ್ಯಾಗ ಹತ್ತಿದ ಬೆಂಕಿ ಬ್ಯಾರೆ ಬ್ಯಾರೆ ಐತಿ.
ಒಂದ ಬೆಂಕಿ ರೀ.
ಒಂದೇ ಬೆಂಕಿ. ನೀರ
ಒಂದೇ
ಎಷ್ಟು ಪರ್ಸೆಂಟೇಜ್ ಐತಿ ನೀರು? 75% ಐತಿ. ನೀರು ಒಂದೈತಿಲ್ಲ?
ಒಂದೈತಿ
ಸುಮ್ಮನೆ ಒಬ್ಬನ ಕಡೆ ಉಪ್ಪು ಇರ್ತೈತಿ, ಒಬ್ಬರ ಕಡೆ ಸಿಹಿ ನೀರು ಇರ್ತೈತಿ. ಇಷ್ಟ ನೀರು ಒಂದ ಅದಲ್ವ?
ಒಂದ.
ಜೀವನ ಆಧಾರ ಅದಲ್ವ ಅದ? ಹಾ, ಅದನ್ನ ನೀ ಬೇರೆ ಕುಡಿತಿ, ಇವಾಗ ಅಲ್ಲ ಬೇರೆ ಮಾಡಿದನು, ಇವ್ ಪರಮಾತ್ಮ ಬೇರೆ ಮಾಡ್ಯಾನ ಅದನ್ನ.
ಹಾಂ, ಇಲ್ಲ ಇಲ್ಲ ಇಲ್ಲ,
ಹಾ, ಮತ್ತೆ ಹೆಂಗ್ ಬೇರೆ ಹಾಕನಮ್ಮ? ನಮ್ಮ ಅಲ್ಲ ಬೇರೆ, ನಿಮ್ಮ ಪರಮಾತ್ಮ ಬೇರೆ ಹೆಂಗ ಹಾಕನು?
ಇಲ್ಲ,
ತಲಿಬೇಕ್ಲೇ, ಹುಚ್ಚ ಹೆಂಗ್ ಮಾಡಬಾರ್ದು, ತಲಿಬೇಕು ತಲಿ.
ತಲಿ ಐತ್ರಿಲ್ಲ ಇಲ್ಲಿ
ಹಾ, ತಲಿ ಐತಿ, ಹೆಂಡ್ ತುಂಬೈತಿ ಅದ್ರಾಗ, ತಲಿ ಐತಿ, ಹೆಂಡ್ ತುಂಬೈತಿ.
ಯಾಕ ಹಂಗ ಹಂಗ ಇರ್ತೈತಿ.
ನೆಲ್ಲಿಲ್ಲ. ಈ ಭೂಮಿ ಒಂದೈತು ನಾಲ್ಕದಾವ,
ಒಂದೈತಿ
ಒಂದರಿ.
ಒಂದೈತಿಲ್ಲ ಭೂಮಿ?
ಒಂದೈತಿ
ಭೂಮಿ ಒಂದ ಐತ್ರ.
ಭೂಮಿ ಒಂದೈತಿ ನೆಲ್ಲ, ಭೂಮಿ ಒಂದೈತದ. ಭೂಮಿ ಒಂದೈತಂದ್ರ ನಿನಗೊಂದು ಬೇರೆ ಮಾಡ್ಯಾನು ಭೂಮಿ?
ಒಂದೈತ್ರಿ.
ಹಾ, ನಿಮ್ಮಲ್ಲ ನಿನ್ ಬೇರೆ ಮಾಡ್ಯಾನು, ನಿನ್ ಪರಮಾತ್ಮ ನಿನ್ ಬೇರೆ ಮಾಡ್ಯಾನು ಭೂಮಿ?
ಬ್ಯಾರೆ ಅಲ್ರಿ, ಇವ್ರ ಹೊಲಕ್ಕ ನಮ್ಮ ಹೊಲಕ್ಕ ನಡಕ್ ಒಡ್ಡ ಒಂದ್ ಐತಿ.
ಹಾ, ನೀವ್ ಹಾಕೊಂಡಿ ಅದನ್ನ. ಅದನ್ನ ಏ ಹಿರಿಯರು ಹೋಗಿದ್ದಾರ.
ನಮ್ದ್ ಹಿರಿಯಾರ ಹೋಗದಾರ.
ಅದಕ್ಕಿಂತ ಮೊದಲ ಆ ವಾಟಿಗೆ ಇದ್ದಿರ್ಕಿಲ್ಲ ಏನು ಅಕಾಕಾರ ಏನ್ ಏಕಾಕಾರವಾದ ಒಂದ ಭೂಮಿ ಇತ್ತಲ್ಲಿ. ಹಿಂದಿಡಿಸಿ ನಾನ್ ದಿಟ್ಟ ನಿನ್ ದಿಟ್ಟ ಅಂತೇಳಿ ಇವು ಸೀಮ್ಗಳಾಗಿದಾವ. ನಾಟಕ ಮಾಡಕ್ ಹೋಗ್ಬ್ಯಾಡ್ರಿ, ಬಾಳ ದೊಡ್ಡ ಕತಿ ಐತಿದ. ಆ ಕತಿ ಹೇಳ್ಕೊತ ಕೂತ್ನಂದ್ರ ಇಂಥವ್ 10 ವಿಡಿಯೋ ಹಾಕಾವ. ಮತ್ತ ಈ ಭೂಮಿ ಒಂದೈತಿ, ಆಕಾಶ ಒಂದೈತಿಲ್ಲ, ಅದ
ಒಂದ ಐತ್ರಲ್ಲ.
ಒಂದೈತಿ.
ಒಂದ ಛತ್ತಿನ ತೆಳಗಾದ್ರಲ್ಲ ಎಲ್ಲಾರು
ಹಾ, ಒಂದ್ರಾಗ ಅದು ರೀ.
ಹಾಂ,
ಮುಗುಲ್ ಕಿಡಿ ಆಗ್ತದೇನು ಸಣ್ಣಂಗೆ? ಹಾ, ಏನು ಅಪ್ಪಿ ನಾ ಹೇಳ ಮಟ್ಟ ಕೇಳ್ರಿ, ಇಬ್ಬರಿಗೂ ಹೇಳ್ತಾನ.
ನೀವು
ತಿಳ್ಕೊಂಡ್ರೆ ಭಾಳ ಹಗರೈತಿ. ನಾವು ಎಲ್ಲಾರು ಬ್ಯಾರೆದವ್ರಲ್ಲ, ಮಾಡ್ಕೊಂಡಿದ್ದು ಜಾತಿ. ಇದು ಏನಾಗೈತೆ ಅಂದ್ರ ಕುರ್ಚಿ ಮೇಲೆ ಹೋಗಿ ಕುಂಡ್ರು ಸಂಬಂಧ ನಿಮ್ಮನ್ನ ನಿಮ್ಮನ್ನ ಹಚ್ಚಿ ಹಿಂಗೆ ತಿಂಸಾಡತ್ತಾರ ಮಂದಿ. ತಿಳ್ಕೊಬ್ಯಾಡ್ರಿ. ಸತ್ತಿದ್ರ ನಂಬ್ರಿ, ಅಸತ್ತಿದ್ರೆ ಯಾವ ಮಗ ಹೇಳ್ರು ನಂಬಕ್ ಹೋಗ್ಬ್ಯಾಡ್ರಿ. ನನ್ನ ಮಾತು ಕೇಳ್ರಿ, ದಯಮಾಡಿ ಹೇಳ್ತಾನ, ಕೈ ಮುಗಿದು ಹೇಳ್ತಾನ. ಅದಕ್ಕಾಗಿ ಮಹಾಗ್ರಂಥದೊಳಗೆ ಒಂದು ಮಾತು ಹೇಳ್ತೈತೆ, ಅಯಂ ನಿಜ ಪರೋವೇತಿ ಘನನ ಲಘು ಚೇತಸಾಂ ಉದಾರ ಚರಿತಾನಾಂ ತು ವಸುದೈವ ಕುಟುಂಬ.
ಏನ್
ಏನ್ರಿ ಗೌಡ್ರ
ಪ್ರತಿಯೊಬ್ಬರನ್ನು ಇದೆಲ್ಲ ನನ್ನ ಕುಟುಂಬದವಪ್ಪ, ಇವ್ ನನ್ನ ಮತ್ತೆ ಯಾವ ನಂಬತಾನು, ವಿಶ್ವನ ಒಂದ ಕುಟುಂಬ ಯಾವ ತಿಳ್ಕೊತಾನು, ಅವ್ ಮನುಷ್ಯನ ಮಗ. ಇದ್ ನೋಡಿ,
ಸತ್ಯ ಐತಿರ್ಲಿ ಗೌಡ್ರ.
ಹಾ, ಮನುಷ್ಯನ ಮಗ ಅವ. ಅವ್ ಬೇರೆ, ಅವನ್ ಜಾತಿ ಬೇರೆ, ನನ್ನ ದೇವ್ರ ದೊಡ್ಡದ ಅವನ್ ದೇವ್ರ ದೊಡ್ಡದ ಯಾವ ತಿಳ್ಕೊತಾನಲ್ಲ. ಅನ್ನಂಗಿಲ್ಲ ಅದನ್ನ. ಅನ್ಯಂದ್ರ ಮತ್ ನೀರ್ ಹೊಡಿತಾವ ಮುಗುಳ್ಯಾಗ.
ಗೌಡ್ರ, ನಾವ್ ಮನುಷ್ಯನ್ ಮಕ್ಳ ಅಲ್ಲ.
ಮನುಷ್ಯನ ಮಕ್ಕಳ ಅಲ್ಲಿ ನೀವು ಹಿಂಗ್ ತಿಳ್ಕೊಂಡ್ರ
ನಿಮ್ಮ ಅಮ್ಮ
ಇಲ್ಲ ಇಲ್ಲ ಗೌಡ್ರ, ತಪ್ಪಾಗೈತ್ರಿ, ಇನ್ನೇಮ್ ಹಂಗಿದ್ರ ಮಾಡುದಿಲ್ರಿ.
ಇಲ್ಲ, ನೀವು ಹೇಳೋದು ಸತ್ಯ ಐತ್ರಿ ಗೌಡ್ರ.
ಹೇಳು ಮಟ್ಟ ಕೇಳ. ಹಿಂದೂ ಮುಸ್ಲಿಮರ ಅಣ್ಣ ತಮ್ಮರಂಗ ಬಂದು ಇಲ್ಲಿ ನಮ್ಮ ಭಾರತದಾಗ ಯಾವಾಗೂ ಜಗಳಾಡಿಲ್ಲ, ಯಾವಾಗೂ ಇದಾಗಿಲ್ಲ. ಈಗೀಗ ಬಂದ್ ಬರ್ತಾ ಆಗತೈತಿ ಅದ. ಈ ಹೊಲಸ್ತಾನ ಬಿಡ್ರದನ, ಎಲ್ಲ ಒಂದೈತಿ.
ನೀವು ಹೇಳೋದು 100ಕ್ಕೆ 100 ಸತ್ಯ ಐತ್ರಿ ಗೌಡ್ರ.
ಹಾ, ಅದಕ್ಕಾಗಿ ಹೇಳ್ತಾನ, ಅಯಂ ನಿಜ ಪರೋವೇತಿ ಘನನ ಲಘು ಚೇತಸಾಂ ಉದಾರ ಚರಿತ ನಮ್ದು ವಸುದೈವ ಕುಟುಂಬ. ಎಲ್ಲ ನನ್ನ ಕುಟುಂಬ ಯಾವ ಒಪ್ಕೋತಾನಲ್ಲ ಅವನ್ ನನ್ನ ಲಿಸ್ಟ್ನೊಳಗೆ ಅದಾನ ಅಂತೇಳಿ ಭಗವಂತ ತಿಳ್ಕೊತಾನ. ಅನ್ನ ಮಠ ಅವನ್ ತಿಳ್ಕೊಕ್ ಸಾಧ್ಯ.
ಆಯ್ತ್ರಿ ಗೌಡ್ರ, ತಪ್ಪಾಗ್ತೈತಿ,
ಹುಚ್ಚರಂಗ ಮಾಡ್ದು
ಏ ಅಣ್ಣ, ನಿಮಗ್ ನಾವು ಬಡ್ದದ್ದ ತಪ್ಪಾಗೈತಿ, ನಮ್ಮನ್ನ
ಹೌದ್ರಿ.
ಮಾಫ್ ಕರೋ ಬೈ.
ಕ್ಷಮಿಸ್ರಿ.
ಗೌಡ್ರ, ಹೇಳೋದ್ ನೀವ್ ಹೇಳೋದ್ ಕರೆಕ್ಟ್ ಐತಿ ನೋಡ್ರಿ.
ತಪ್ಪಾಯ್ತಪ್ಪ.
ಗೌಡ್ರು ಹೇಳಿದ 100% ಖರೆ ಐತಿ ನೋಡಪ್ಪ.
ಏನಿಲ್ಲ, ಇಷ್ಟೈತಿ ಜೀವನದಾಗ ಭಾಳ ಇಲ್ಲಪ್ಪಿ. ಯಾಕಂದ್ರೆ ಇದನ್ನ ಇಡೀ ನಮ್ಮ ಭಾರತನ್ನ ಕೆಡಿಸಿ ಅಲ್ಲೋಲ್ ಕಲ್ಲೋಲ್ ಮಾಡ್ಬೇಕಂತೇಳಿ ಭಾಳ ಜನ ಹೊಂಚ್ ಹಾಕತ್ತಾರ. ಆ ಹೊಂಚಿ ಒಳಗಾಗಕ್ಕೆ ಹೋಗ್ಬೇಡ್ರಿ. ಎಲ್ಲಾರು ಒಂದದು, ನಾವು ವಿಶ್ವನ ಒಂದ ಕುಟುಂಬ ಐತೆ ಅನ್ಬೇಕು, ನಾವು ಎಲ್ಲಾರು ಒಂದಾದಲ್ಲ.
ಇಲ್ರಿ ಗೌಡ್ರ, ಇನ್ ಮ್ಯಾಲ
ದಯಮಾಡಿ ಜಗಳ ಆಡಕ್ ನಾನ್ ನಿಮ್ಮ ಕೈ ಮುಗಿದು ಕಾಲು ಬಿದ್ದು ಹೇಳ್ತನು, ಇನ್ನು ಮ್ಯಾಲೊತ್ತಿ ಇದ್ರ ಬಗ್ಗೆ ಜಾತೀಯತೆ ಬಗ್ಗೆ ಆಗಲಿ ದೇವ್ರ ಬಗ್ಗೆ ಆಗಲಿ ಜಗಳ ಮಾಡ್ಕೋತ ಬರಬಾರ್ರಿ.
ಇಲ್ಲ
ಗೌಡ್ರ, ನಾವ್ ಒಟ್ಟ ಜಗಳ ಆಡುದಿಲ್ರಿ ಇನ್ನ.
ಹಾ, ನಾವು ಭಾರತದವ್ರು ಒಂದದು, ಒಂದ ಶಕ್ತಿ ಅದು, ನಾವು ಎಲ್ಲಾರು ಒಂದ ಶಕ್ತಿಯಾಗಿರ್ಬೇಕು.
ನಾವ್ ಇಲ್ರಿ ಗೌಡ್ರ, ಇನ್ಮ್ಯಾಲ ನಾವ್ ಹಿಂದೂ ಮುಸ್ಲಿಂ ಒಂದ ಅಣ್ಣ ತಮ್ಮರ್ಗತೆ ಇರ್ತೀವಿ.
ಹಾ, ಸಾಕ್ ಸಾಕ್ ಸಾಕ್, ಇಟ್ಟವ್ರ ಸಾಕ್.
ಏ, ನಿಮ್ ಊರಾಗ ಹೋಗಿ ಹೇಳ.
ಇಲ್ರಿ, ನಮಗೆ ಭಾಳ ಜ್ಞಾನೋದಯ ಆಯ್ತ್ರಿ ಇದ್ರ.
ದಯಮಾಡಿ ಈ ವಿಡಿಯೋ ನೋಡೋರು ಹೇಳ್ತಾನು, ಇದೊಂದು ನೋಡುವಂಥ ವಿಡಿಯೋ ಐತಿ, ಎಲ್ಲರೂ ನೋಡಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಯಾಕಂದ್ರೆ ಭಗವಂತ ಒಬ್ಬ ಅದಾನು, ಈ ಭಗವಂತ ಮಾಡಿದಂಥ ಪಂಚ ಮಹಾಭೂತಗಳು ಒಂದ ಅದಾವ ಅಂದ ಬಳಿಕ ನಾವು ಎಲ್ಲರೂ ಒಂದು ಅನ್ನುವಂಥ ಭಾವ ಬರಬೇಕು. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಲೈಕ್ ಮಾಡ್ರಿ.
ಕಮೆಂಟ್ ಮಾಡ್ರಿ,
ಬಾಜುಕಿರು ಬಾಯ್ ಬೆಲ್ ಐಕನ್ ನೀನು ಹೇಳಪ್ಪ.
ಕಣ್ಣ ತೊಡ್ರಿ.
ಏನ್ರಿ ಏನ್ರ ಮಾತಾಡ್ರಿ.
ಗಂಟೆ ಡನ್ ಅಂತ ಹೊಡ್ರಿ.